ವೆಸ್ಟ್ ಇಂಡೀಸ್ ಟೀಮ್ ಇಷ್ಟೊಂದು ಕಳಪೆಯಾಗಿದೆ ಅಂತ ಇವಾಗಲೇ ಗೊತ್ತಾಗ್ತಾ ಇರೋದು. ಹೌದು, ಮೂರನೇ ದಿನಕ್ಕೆ ಟೀಮ್ ಇಂಡಿಯಾಗೆ ಭರ್ಜರಿ ನೂರ ನಲವತ್ತು ರನ್ಗಳ ಜಯ ಇನ್ನಿಂಗ್ಸ್ನೊಂದಿಗೆ ಸಿಕ್ಕಿದೆ. ಇಂಡಿಯಾ ಬೌಲರ್ಗಳ ಅದ್ಭುತ ಪ್ರದರ್ಶನಕ್ಕೆ ವೆಸ್ಟ್ ಇಂಡೀಸ್ ಬೇಗನೆ ಆಲ್ಔಟ್ ಆಗಿ ಇನ್ನಿಂಗ್ಸ್ನ ಹಿನ್ನಡೆ ಅನುಭವಿಸಿ, ಸೋಲು ಅನುಭವಿಸಿ ಟೀಮ್ ಇಂಡಿಯಾಗೆ ನೂರ ನಲವತ್ತು ರನ್ಗಳ ಇನ್ನಿಂಗ್ಸ್ನ ಜಯ ದೊರೆತಿದೆ. ಹೌದು, ನಮ್ಮ ಆಲ್ರೌಂಡರ್ ಮಹಾರಾಜ ರವೀಂದ್ರ ಜಡೇಜಾ ಅವರು ಬ್ಯಾಟಿಂಗ್ನಲ್ಲಿ ಮಾತ್ರವಲ್ಲದೆ ಬೌಲಿಂಗ್ನಲ್ಲೂ ತಮ್ಮ ಕೈ ಚಳಕವನ್ನು ತೋರಿಸಿ ವೆಸ್ಟ್ ಇಂಡೀಸ್ ಬ್ಯಾಟ್ಸ್ಮನ್ಗಳಿಗೆ ಬೇಗನೆ ಪೆವಿಲಿಯನ್ಗೆ ಕಳಿಸಿದ್ದಾರೆ. ಹೌದು, ರವೀಂದ್ರ ಜಡೇಜಾ ಅವರು ಬ್ಯಾಟಿಂಗ್ನಲ್ಲಿ ಶತಕ ಸಿಡಿಸಿ ಅಬ್ಬರಿಸಿದರು. ಮತ್ತೆ ಬೌಲಿಂಗ್ ಮಾಡೋಕೆ ಬಂದಾಗ ಬರೋಬ್ಬರಿ ನಾಲ್ಕು ವಿಕೆಟ್ಗಳನ್ನು ಕಬಳಿಸಿ ಟೀಮ್ ಇಂಡಿಯಾಗೆ ಬೇಗನೆ ಜಯ ತಂದುಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು ಆಲ್ರೌಂಡರ್ ರವೀಂದ್ರ ಜಡೇಜಾ. ಹೌದು, ಇವರಿಗೆ ಈ ಪಂದ್ಯದ ಪಂದ್ಯಶ್ರೇಷ್ಠ ಪ್ರಶಸ್ತಿ ಸಹ ದೊರೆತಿದೆ. ಅದ್ಭುತ ಆಲ್ರೌಂಡರ್ ಅಂತ ಮತ್ತೆ ಪ್ರೂವ್ ಮಾಡಿದ್ದಾರೆ. ಇನ್ನು ರವೀಂದ್ರ ಜಡೇಜಾ ಒಂದಿಗೆ ಬೌಲಿಂಗ್ನಲ್ಲಿ ಕಮಾಲ್ ಮಾಡಿದ್ದು ಮಿಯಾ ಬಾಯ್ ಮೊಹಮ್ಮದ್ ಸಿರಾಜ್. ಹೌದು, ಇಷ್ಟು ದಿನ ಸೈಲೆಂಟ್ ಆಗಿದ್ದ ಮೊಹಮ್ಮದ್ ಸಿರಾಜ್ ಮತ್ತೆ ಬೌಲಿಂಗ್ನಲ್ಲಿ ಬೆಂಕಿ ಪ್ರದರ್ಶನದೊಂದಿಗೆ ಮೂರು ವಿಕೆಟ್ ಗಳಿಸಿ ವೆಸ್ಟ್ ಇಂಡೀಸ್ಗೆ ಬೇಗನೆ ಬಗ್ಗು ಬಡಿದರು. ಇವರೊಂದಿಗೆ left arm chinaman bowler Kuldeep Yadav ಕೂಡ ತಮ್ಮ ಕೋಟಾದಲ್ಲಿ ಮುಖ್ಯವಾದ ಎರಡು ವಿಕೆಟನ್ನು ಕಬಳಿಸಿ ಟೀಮ್ ಇಂಡಿಯಾದ ಇವರ ಗೆಲುವಿನಲ್ಲಿ ರವೀಂದ್ರ ಜಡೇಜಾ ಹಾಗೂ ಮೊಹಮ್ಮದ್ ಸಿರಾಜ್ ಅವರಿಗೆ ಸಾಥನ್ನ ಕೊಟ್ಟರು. ಈ ತ್ರಿವಳಿ ಬೌಲಿಂಗ್ಗೆ ಟೀಮ್ ಇಂಡಿಯಾ ಅದ್ಭುತ ಜಯವನ್ನ ಗಳಿಸಿದೆ ಅಂದರೆ ತಪ್ಪಾಗಲ್ಲ. ಹೌದು, ಮೂರೇ ದಿನಕ್ಕೆ ಟೀಮ್ ಇಂಡಿಯಾಗೆ ಯಶಸ್ವಿ ಜಯ ಸಿಕ್ಕಿದೆ. ನಮ್ಮ ಆಲ್ರೌಂಡರ್ ರವೀಂದ್ರ ಜಡೇಜಾ ಟೆಸ್ಟ್ನಲ್ಲಿ ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ತಮ್ಮ ಅಬ್ಬರವನ್ನು ತೋರಿಸುತ್ತಿದ್ದಾರೆ. ಇದೇ ರೀತಿ ವೈಟ್ ಬಾಲ್ ಫಾರ್ಮೆಟಲ್ಲೂ ಕೂಡ ಇವರ ಅಬ್ಬರ ಇದೇ ರೀತಿ ಬರಬೇಕು. ಅಂದಾಗಲೇ ಟೀಮ್ ಇಂಡಿಯಾ ಮುಂದಿನ ವಿಶ್ವಕಪ್ನಲ್ಲಿ ಗೆಲ್ಲಲು ಸಾಧ್ಯ. ಸೊ ಮಿಯಾ ಬಾಯ್ ಕೂಡ ಸ್ವಲ್ಪ ರೆಡ್ ಬಾಲಿಂದ ವೈಟ್ ಬಾಲಲ್ಲಿ ತಮ್ಮ ಕೈ ಚಳಕವನ್ನು ತೋರಿಸಬೇಕು. ಒಟ್ಟಾರೆ ಟೀಮ್ ಇಂಡಿಯಾ ಅದ್ಭುತ ಪ್ರದರ್ಶನದೊಂದಿಗೆ ಮೂರೇ ದಿನಕ್ಕೆ ಅಮೋಘ ನೂರ ನಲವತ್ತು ರನ್ಗಳ ಇನ್ನಿಂಗ್ಸ್ ಜಯವನ್ನು ಪಡೆದಿದೆ. ಇದಾಗಿತ್ತು ಇಂದಿನ ಸುದ್ದಿ. ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.